ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗೇ ಇರಿ. ಎಲ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ದೇವರು. ಆರೋಗ್ಯ ಹಾಳಾದರೆ ಎಷ್ಟು ಕಷ್ಟಪಡಬೇಕು ಅಂತ ನಮಗಷ್ಟೇ ಗೊತ್ತಿರುತ್ತೆ. ಯಾರಿಗೆ ಆರೋಗ್ಯ ಭಾಗ್ಯ ಇರಲ್ವೋ ಅವ್ರಿಗಷ್ಟೇ ಗೊತ್ತಿರುತ್ತೆ. ಎಲ್ಲ ಆರಾಮಾಗಿದ್ರೇ ಸರಿ. ಮನುಷ್ಯ ಅಂದಮೇಲೆ ಎಲ್ಲದೂ ಚೆನ್ನಾಗಿರಬೇಕು. ಸ್ವಲ್ಪ ಕೆಡ್ತು ಅಂದರೆ ಇಡೀ ಮನೆ ಪರಿಸ್ಥಿತಿನೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಅಂದರೆ ಅದರಲ್ಲೂ ಹೆಂಗಸ್ರ ಪರಿಸ್ಥಿತಿ ಚೂರು ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು ಅಂದರೆ ಅವ್ರ ಮನೆ ಪರಿಸ್ಥಿತಿ ಉಲ್ಟಾ ಪಲ್ಟಾ ಆಗಿರುತ್ತೆ. ಅದು ಅನುಭವಿಸ್ದವ್ರಿಗಷ್ಟೇ ಗೊತ್ತಿರುತ್ತೆ. ಹೊಸೊಬ್ರು ಯಾರಾದ್ರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್ ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇದು ಮಂಡೇ ವ್ಲಾಗು. ಎದ್ದಿದ್ದು ಏಳುವರೆ ಆಗೋಗಿತ್ತು. ಈಗ ಟೈಮೇ ಇಲ್ಲ ನನಗೆ ಹೇಳೋದಕ್ಕೆ. ಒಂದು ಒಂದೊಮ್ಮೆ ಒಮ್ಮೊಮ್ಮೆ ಏಳು ಗಂಟೆ, ಏಳುವರೆ ಅಥವಾ ಎಂಟು ಗಂಟೆ ದಾಟ್ಬಿಟ್ಟಿರುತ್ತೆ, ಆವಾಗ ಹೇಳ್ತೀನಿ. ಇವತ್ತು ಏಳು ಗಂಟೆ ಏಳುವರೆಗೆ ಎಚ್ಚರಿಕೆ ಆಗಿತ್ತು. ಬೇಗ ಎದ್ದು ಸ್ನಾನ ಪೂಜೆ ಎಲ್ಲ ಮಾಡ್ಕೋಬೇಕು, ಮತ್ತು ಸಂಘಕ್ಕೆ ಬೇರೆ ಹೋಗಬೇಕಿತ್ತು. ಹಂಗಾಗಿ ಬೇಗ ಎದ್ದು ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಕಾಫಿ ಎಲ್ಲ ಕುಡಿದು ಆಮೇಲೆ ಕಸ ಗುಡಿಸಿ ಮನೆ ಒರೆಸ್ಕೊಂಡು ತಿಂಡಿ ಮಾಡ್ಕೊಳ್ಳೋಕೆ ರೆಡಿ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಫಸ್ಟು ಕಸ ಗುಡಿಸ್ಕೋತಾ ಇದ್ದೀನಿ. ನನಗೆ ಆ ಕಸ ಗುಡಿಸೋದಕ್ಕೂ ಆಗೋದಿಲ್ಲ, ಸುಸ್ತಾಗ್ತಾ ಇರುತ್ತೆ. ಒಂದು ಸ್ವಲ್ಪ ಗುಡಿಸ್ಕೋಬೇಕು, ಕೂರಬೇಕು, ಆ ಥರ ಆಗಿದೆ. ಹಾಗಾಗಿ ಕಸ ಗುಡಿಸ್ಕೊಳೋದೇ ಲೇಟ್, ನಿಧಾನಕ್ಕೆ ಗುಡಿಸ್ಕೋತಾ ಇದ್ದೀನಿ. ಡೈಲಿ ಗುಡಿಸಿ ಒರೆಸಿದ್ರೂ ಅಷ್ಟೇ ಇದಿರುತ್ತೆ. ಅಂದರೆ ಮೆಟ್ಲೆಲ್ಲ ಫುಲ್ ಗಲೀಜಾಗಿತ್ತು. ಸ್ವಲ್ಪ ಮಳೆ ಸೋನೆ ಬಂದಿದ್ದಕ್ಕೆ ಅದನ್ನು ಗುಡ್ಸೋಕ್ಕಾಗಲ್ಲ ನನಗೆ. ಹಾಗಾಗಿ ನನ್ನ ಮಗ ನೀರು ಹಾಕ್ತಿದ್ದಾನೆ ಮೆಟ್ಲಿಗೆ. ನೀರು ಹಾಕಿದ್ರೆ ಅದ್ರ ಧೂಳು ಸೊ ಎದುರುಗಡೆ ಮನೆ ಕಟ್ತಿದ್ದಾರಲ್ಲ, ನಾನು ಹಳೆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಅದು ಸಿಮೆಂಟಿನ ಧೂಳೆಲ್ಲ ಬಂದು ಗೋಡೆ ಮೇಲೆಲ್ಲ ಕೂತಿರುತ್ತೆ, ಮೆಟ್ಲು ಮೇಲೆಲ್ಲ ಗಲೀಜಾಗಿರುತ್ತೆ. ಅದಕ್ಕೆ ನೀರು ಹಾಕ್ತಿದ್ದಾನೆ. ಒಂದು ಎರಡು ಬಕೆಟ್ ನೀರು ಹಾಕಿದ್ರೆ ಅಟ್ಲೀಸ್ಟು ಧೂಳಾದರೂ ಹೊಟ್ಟೋಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಪ್ಲ್ಯಾನು. ಅದಕ್ಕೆ ನಾನು ಹಾಕೋ ಬದಲು ನಾನು ಹಾಕ್ತಿದ್ನಲ್ಲ ನೋಡ್ಬಿಟ್ಟು ಅವನೇ ಇಸ್ಕೊಂಡು ಹಾಕ್ದ. ಅವ್ನು ಜಿಮ್ಮಿಗೆ ಹೋಗಿರಲಿಲ್ಲ, ಈವ್ನಿಂಗ್ ಹೋಗ್ತಾನಂತೆ. ಹಾಗಾಗಿ ನನಗೊಂಚೂರು ಹೆಲ್ಪ್ ಮಾಡಿಕೊಡ್ತಿದ್ದ. ಈ ಥರ ಏನಾದ್ರು ಸಣ್ಣ ಪುಟ್ಟ ಹೆಲ್ಪ್ ಮಾಡಿದಾಗ ರಿಲ್ಯಾಕ್ಸ್ ಆಗುತ್ತೆ, ಪರವಾಗಿಲ್ಲಪ್ಪ ಒಂದಾದರೂ ಕೆಲಸ ಆಯ್ತಲ್ಲ ಅನ್ನೋ ಥರ ಆಗುತ್ತೆ. ನಾನು ಅದಕ್ಕೆ ಸ್ವಲ್ಪ ಬಾಗಿಲಿಡ ಅರಿಶಿನ ಕುಂಕುಮ ಖಾಲಿಯಾಗಿತ್ತು, ಅದನ್ನು ತ ಬೇರೆ ಫಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೋತಿದ್ದೆ. ಒಂದು ಎರಡು ಮೂರು ಬಕೆಟ್ ನೀರು ಹಾಕ್ಕೊಟ್ಟ ಸದ್ಯ. ಆಮೇಲೆ ಹೇಗೂ ಕಸ ಗುಡಿಸಿದ್ನಲ್ಲ, ಆಮೇಲೆ ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ, ಈಗ ಒರ್ಸೋಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಫಸ್ಟ್ ನೀರು ಹಾಕಿಸ್ಬಿಟ್ಟೆ. ಅವ್ನು ಹಾಕ್ಕೊಟ್ಟ, ಹೆಲ್ಪ್ ಆಯಿತು ನನಗೆ. ಅವನೇನು ಕಾಫಿ ಗಿಫಿ ಏನು ಕುಡ್ದಿಲ್ಲ, ಬೇಡ ಅಂತ ಅಂದ. ಹಂಗಾಗಿ ನಾನು ತಿಂಡಿ ಮಾಡ್ಕೋಬೇಕು, ತಿಂಡಿ ಮಾಡಿಬಿಟ್ಟು ಹೋದರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ತಿಂಡಿನೂ ಬೇಡ ಅಂತಿದ್ದ. ಅವನೇನೋ ಬೇರೆ ತಿಂತೀನಿ ಅಂತಿದ್ದ, ಸಲಾಡೇನೋ ತಿನ್ಕೋತೀನಿ ಅಂತಿದ್ದ. ನಾನು ಅದಕ್ಕೆ ಅನ್ನ ಸಾಂಬಾರೇ ಮಾಡಿಬಿಡ್ತೀನಿ ಡೈರೆಕ್ಟಾಗಿ ಅಂತ ಅಂದು ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ, ಅದು ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಕೆಲಸ ಮಾಡ್ಕೋತಿದ್ದೆ. ಮೊದಲು ಕಸ ಗುಡಿಸಿದ್ದಾಯಿತು. ಕಸ ಗುಡಿಸಾದ್ಮೇಲೆ ಒಂದು ಐದು ನಿಮಿಷ ಹತ್ತು ನಿಮಿಷ ರೆಸ್ಟ್ ತೊಗೊಂಡು ಮನೆ ಒರೆಸ್ಕೋತಾ ಇದ್ದೀನಿ. ಒಂದೇ ಉಸಿರಿಗೂ ಮಾಡೋದಕ್ಕಾಗಲ್ಲ, ಕಷ್ಟ ಆಗುತ್ತೆ. ಈಗ ಯಾರಿಗೂ ಹೇಳೋ ಹಾಗೂ ಇಲ್ಲ.
ಕೆಲಸದವ್ರನ್ನ ನೋಡ್ತಿದ್ದೀವಿ, ಆದರೆ ನಮ್ಮ ಟೈಮಿಗೆ ಸಿಕ್ಕಲ್ಲ. ನಾನು ಯಾವ ಟೈಮಿಗೆ ಹೋಗ್ತೀನೋ, ಯಾವ ಟೈಮಲ್ಲಿ ಮನೇಲಿ ಇರ್ತೀನೋ ಗೊತ್ತಿಲ್ಲ. ಮನೇಲೇ ಇರೋ ಹಾಗಿದ್ರೆ ಅವ್ರು ಯಾವ ಟೈಮಿಗೆ ಬಂದು ಕೆಲಸ ಮಾಡಿಕೊಟ್ರು ನಡೆಯುತ್ತೆ. ಬಟ್ ನಾನು ಮನೇಲಿ ಇರಲ್ವಲ್ಲ, ಹೊರ್ಗಡೆ ಹೋಗೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಿಧಾನಕ್ಕೆ ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒರೆಸ್ಕೋತಾ ಇದ್ದೀನಿ ನಿಧಾನಕ್ಕೆ. ವಾರ ಬೇರೆ ಕ್ಲೀನಾಗಿ ಮನೆ ಒರೆಸ್ಕೊಳ್ಳೋಕ್ಕೂ ಆಗ್ತಿಲ್ಲ. ಅದೇ ಎರಡೆರಡು ಸಲ ಒರೆಸ್ಕೊಳ್ಳೋದು, ಒಂದು ನಿಮಿಷ ಒಂದು ಸಲ ಒರೆಸೋದು, ಒಂದು ಹತ್ತು ನಿಮಿಷ ರೆಸ್ಟ್ ತೊಗೊಂಡು ಮತ್ತೆ ಇನ್ನೊಂದು ಸಲ ಒರೆಸೋದು, ಹಿಂಗಾಗ್ತಿದೆ. ಅದು ಕೈ ಹಿಂಗೆ ಆಡ್ಸೋಕ್ಕೂ ಆಗೋಲ್ಲ, ಕೈಯೆಲ್ಲ ನೋವಾಗುತ್ತೆ. ಏನೋ ಒಂಥರ ಫಸ್ಟ್ ಇದ್ದಿದ್ದು ಶಕ್ತಿನೇ ಇವಾಗಿಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಅಂದರೆ ವರ್ಷಾನುಗಟ್ಲೆ ಮಲಗಿದ್ರೆ ಇನ್ನು ಹೆಂಗಾಗ್ತೀವೋ ಗೊತ್ತಿಲ್ಲ. ಒಂದು ಹದಿನೈದು ದಿನಕ್ಕೆ ಇಷ್ಟೊಂದು ಸಫರ್ ಆಗ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಅಷ್ಟು ಕಷ್ಟ ಆಗ್ತಿದೆ. ಹೇಗೋ ಮಾಡ್ಕೋತಾ ಇದ್ದೀನಿ ನಿಧಾನಕ್ಕೆ. ಇಲ್ಲಿ ನಮ್ಮನ್ನು ಕೇಳೋರು ಯಾರು, ಈ ಟೈಮಿಗೆ ಮಾಡು, ಆ ಟೈಮಿಗೆ ಮಾಡು ಅಂತ ಆ ಥರ ಏನು ರೂಲ್ಸ್ ಇಲ್ಲ. ನಮ್ಮ ಮನೆ ಆದರೂ ನಾವು ಕ್ಲೀನಾಗಿರಬೇಕು ಅನ್ನೋದೊಂದು ಉದ್ದೇಶ, ಹಾಗಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆಯವ್ರದ್ದು ಅಂದರೆ ಪುಟ್ಟ ಮಕ್ಳು ಯಾರೂ ಇಲ್ಲ ಗಲೀಜು ಮಾಡೋದಕ್ಕೆ, ಇರೋದೇ ದೊಡ್ಡ ಮಗ. ಅವನು ಸ್ವಲ್ಪ ಗಲೀಜು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ವಸ್ತುನ ಆ ಕಡೆ ಈ ಕಡೆ ಹಾಕ್ತಿರ್ತಾನೆ. ಅದೆಲ್ಲ ತೆಗ್ದಿಡಬೇಕಷ್ಟೇ. ಇತ್ತೀಚೆಗೆ ಅವನಿಗೂ ಬುದ್ಧಿ ಬಂದ್ಬಿಟ್ಟಿದೆ. ಅಂದರೆ ನಮ್ಮ ಅಕ್ಕ ಫೋನ್ ಮಾಡಿ ಬೈತಿರ್ತಾರೆ, ಕೆಲಸ ಜಾಸ್ತಿ ಕೊಡಬೇಡ ಅವಳಿಗೆ ಅಂತ ಅಂದ್ಬಿಟ್ಟು. ಇವಾಗ ಅವನು ಹುಷಾರಾಗ್ಬಿಟ್ಟಿದ್ದಾನೆ, ಎಷ್ಟು ಬೇಕೋ ಅಷ್ಟು ಅವ್ನ ಕೆಲಸ ಅವ್ನು ಮಾಡ್ಕೊಳ್ಳೋದನ್ನು ಕಲ್ತ್ಕೊಂಡಿದ್ದಾನೆ. ಕಷ್ಟ ಕೊಡಬೇಡ ಅಂದ ತಕ್ಷಣ ಅವ್ರಿಗೂ ಅರ್ಥ ಆಗ್ಬಿಟ್ಟಿದೆ, ಅಮ್ಮಂಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಹೇಗೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ಈಗ ನಡೀತಾ ಇದೆ. ನೋಡೋಣ ಮುಂದೆ ಹೆಂಗಾಗುತ್ತೆ ಅಂದ್ಬಿಟ್ಟು. ಆದರೆ ಪರವಾಗಿಲ್ಲ, ಇವಾಗ ಸ್ವಲ್ಪ ನಾನೇ ಟ್ಯಾಬ್ಲೆಟಿಗೆ ಅಡ್ಜಸ್ಟ್ ಆಗಿದ್ದೀನಿ. ನಿದ್ರೆನೂ ಕಡಿಮೆ ಆಗಿದೆ ಸ್ವಲ್ಪ. ಅಂದರೆ ಬೆಳಗ್ಗೆ ಹೊತ್ತಿನಷ್ಟು ನಿದ್ರೆ ಬರಲ್ಲ, ಬಟ್ ಬೆಳಗಿನ ಜಾವ ಏಳಲಿಕ್ಕಾಗೋದಿಲ್ಲ. ಈಗ ಐದು ಗಂಟೆ ಐದೂವರೆಗೆ ಏನು ಎದ್ದೇಳ್ತಿದ್ನೋ ಅದು ಏಳು ಗಂಟೆ ಏಳುವರೆ ಆ ಟೈಮ್ ಆಗಿಬಿಟ್ಟಿದೆ. ಒಂದು ಟೂ ಅವರ್ಸು ಮುಂದಕ್ಕೆ ಹೋಗ್ಬಿಟ್ಟಿದೆ ನಿದ್ರೆ ಸ್ವಲ್ಪ. ಆಮೇಲೆ ಬೇಗ ಎದ್ದೆ ಅಂತ ಅಂದರೆ ಎದ್ದು ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ, ತಲೆ ಸುತ್ತು ಬಂದಂಗೆ ಆಗೋದು, ಸುಸ್ತಾಗೋದು, ಆ ಥರ ಆಗ್ತಿರುತ್ತೆ. ನನಗೆ ಆರಾಮಾಗಿದ್ದೀನಿ, ನಾನು ಏಳ್ಬೋದು ಅಂತ ಅಂದಾಗ ಮಾತ್ರ ಎದ್ದು ಕೆಲಸ ಮಾಡ್ಕೊಳ್ಳೋಕ್ಕಾಗೋದು, ಆ ಥರ ಆಗಿಬಿಡುತ್ತೆ. ಇದು ಶೀತ, ನೆಗಡಿ, ಕೆಮ್ಮು ಆ ಥರ ಅಲ್ವಲ್ಲ, ಬೇಗ ವಾಸಿ ಆಗಿಬಿಡುತ್ತೆ. ಅಥವಾ ಒಂದು ವಾರ ಆ್ಯಂಟಿಬಯೋಟಿಕ್ ತೊಗೊಂಡ್ರೆ, ಬೆಡ್ ರೆಸ್ಟ್ ತೊಗೊಂಡ್ರೆ ಹುಷಾರಾಗುತ್ತೆ ಅನ್ನೋ ಥರನೂ ಅಲ್ವಲ್ಲ. ಬೇರೆ ಥರನೇ ಇರುವಾಗ ಏನೂ ಮಾಡೋಂಗಿಲ್ಲ, ನಾವೇ ಅಡ್ಜಸ್ಟ್ ಆಗಬೇಕು. ಕಾ ಒರೆಸಿದ್ದಾಯಿತು ಮನೆಯೆಲ್ಲ. ಹಾಗೆ ಮನೆ ಮುಂದೆ ಒಂದು ಪುಟ್ಟದ ರಂಗೋಲಿ ಹಾಕ್ಕೊಂಡೆ. ಬೇಗ ಕೆಲಸ ಮುಗಿಸ್ಬಿಟ್ಟು ಸ್ನಾನ ಪೂಜೆ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು. ಸೋಮವಾರ ಅಂದ್ರೇ ಸ್ವಲ್ಪ ಗಡಿಬಿಡಿ ನೋಡಿ. ಈ ಥರ ಒಂದು ಪುಟಾಣಿದು ಒಂದು ರಂಗೋಲಿ ಹಾಕ್ಕೊಂಡಿದ್ದೆ. ಇಲ್ಲಿ ಜಾಗ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ಪುಟ್ಟ ಪುಟಾಣಿ ರಂಗೋಲಿಗಳನ್ನೇ ಹಾಕೋತೀನಿ. ಆ ಟೈಮಿಗೆ ಯಾವ್ದು ನೆನ್ಪು ಬರುತ್ತೋ ಅದನ್ನು ಹಾಕೋತೀನಿ. ಸ್ನಾನ ಮುಗಿಸ್ಕೊಂಡು ಬಂದೆ, ಪೂಜೆನೂ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ, ಏನೂ ಇರಲಿಲ್ಲ. ಎರಡು ಬಾಳೆಹಣ್ಣಿತ್ತು, ಅದನ್ನೇ ನೈವೇದ್ಯ ಮಾಡಿ ಸ್ವಾಮಿಗೆ ಪೂಜೆ ಮಾಡ್ಕೊಂಡಿದ್ದೀನಿ. ನೋಡೋಣ, ಈಗ ಸಂಘಕ್ಕೆ ಹೋಗಬೇಕು. ಫಸ್ಟು ಅಡುಗೆ ಮಾಡಿಬಿಟ್ಟಿದ್ದೀನಿ ನೋಡಿ, ಅನ್ನ ಸಾಂಬಾರು ಮಾಡ್ಕೊಬಿಟ್ಟೆ ನಾನು. ತಿಂಡಿ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಒಂದೇ ಸಲ ಅಡುಗೆ ಮಾಡಿದೆ, ಲೇಟಾಗಿತ್ತಲ್ಲ ಅನ್ನೋ ಕಾರಣದಿಂದ. ಮೊಳಕೆ ಹುರುಳಿಕಾಳು ಸಾಂಬಾರು ಮತ್ತು ಅನ್ನ ಮಾಡಿದೆ ನೋಡಿ. ಈ ಥರ ಪೂಜೆ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ. ಬೇ ಶನಿವಾರ ಆದರೆ ಎಲ್ಲ ತೊಳೆದು ಪೂಜೆ ಮಾಡ್ಕೊಳ್ಳೋದು ಸ್ವಲ್ಪ ಲೇಟಾಗುತ್ತೆ, ಸೋಮವಾರ ಅಲ್ವಾ, ಹಾಗೆ ಹೂವು ಚೇಂಜ್ ಮಾಡಿಕೊಂಡು ಬರೀ ದೀಪ ಒಂದು ತೊಳ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ಮೊಳಕೆ ಹುರುಳಿಕಾಳು ಸಾಂಬಾರು ಮತ್ತು ಅನ್ನ, ಸ್ವಲ್ಪ ಸೌತೆಕಾಯಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಪಪ್ಪಾಯ ಇದೆಯಲ್ಲ ಅದನ್ನು ಕಟ್ ಮಾಡಿದ್ನಲ್ಲ ಹೇಗೂ ನಿನ್ನೆ, ಅದನ್ನು ತೊಗೊಂಡೋದ್ರಾಯ್ತು ಬಾಕ್ಸಲ್ಲಿ ಹಾಕ್ಕೊಂಡು ಅನ್ನೋದೊಂದು ಪ್ಲ್ಯಾನು. ಹೀಗೆ ರೆಡಿಯಾಗಿದ್ದೀನಿ, ಸಂಘಕ್ಕೆ ಹೋಗಬೇಕು, ಫೋನ್ ಮಾಡ್ತಿದ್ರು ಆಲ್ರೆಡಿ. ಅಂದರೆ ಎಲ್ಲರೂ ಹೋಗಿದ್ರು, ನಾನು ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ದೀನಿ. ಮನೇಲೇ ಇದ್ದೆ, ಮುಗಿಸ್ಕೊಂಡೇ ಬರೋಕ್ಕೆ ಹೇಳಿದ್ದಾರೆ ಸರ್ರು. ಮತ್ತೊಮ್ಮೆ ಅಲ್ಲಿ ಮೆಟ್ಲತ್ತಿ ಇಲ್ಲಿ ಮೆಟ್ಲು ಇಳಿದು ಸುಸ್ತಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಸಂಘ ಮುಗಿಸ್ಕೊಂಡೆ ಲ್ಯಾಬಿಗೆ ಹೋಗೋಣ ಅಂದ್ಕೊಂಡು ಡಿಸೈಡಾಗಿ, ಅಂದರೆ ಸರ್ರೇ ಕಾಲ್ ಮಾಡಿ ಹೇಳಿದ್ರು, ನೀನು ಎಲ್ಲ ಮುಗಿಸ್ಕೊಂಡೆ ಬನ್ನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಇವಾಗ ಹೋಗ್ತಿದ್ದೀನಿ. ಮನೆಯಿಂದ ವಾಕಬಲ್ ಡಿಸ್ಟೆನ್ಸು ಸ್ವಲ್ಪ ದೂರ, ಒಂದು ಐ ಒಂದು ಎರಡು ಮೂರು ನಿಮಿಷಕ್ಕೆ ಹೋಗ್ಬಿಡ್ಬೋದು. ಲ್ಯಾಬೆಲ್ಲ ತೋರಿಸಿದ್ದೀನಿ ನಾನು ನಿಮಗೆ. ಇಲ್ಲೇ ದೇವಸ್ಥಾನದ ಹತ್ರನೇ ನಾವು ಸಂಘ ಮಾಡೋದು, ಹಾಗಾಗಿ ಹೋಗ್ತಾಯಿದ್ದೀನಿ. ಹೇಗೂ ಸೋಮವಾರ ದೇವಸ್ಥಾನ ಏನಾದರೂ ತೆಗೆದಿದ್ರೆ ದೇವ್ರ ದರ್ಶನನೂ ಮಾಡ್ಕೋಬೋದು ಅಂತ. ಬಟ್ ನಾನು ಹೋಗೋಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗಿತ್ತು. ಅಲ್ಲಿ ಆರೆಂಜ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಅದೇ ದೇವಸ್ಥಾನ ನೋಡಿ. ಈ ಕಡೆಯಿಂದ ಎಂಟ್ರೆನ್ಸು ಎಲ್ಲರೂ ಬಂದು ಕೂತ್ಬಿಟ್ಟಿದ್ರು ಆಲ್ರೆಡಿ. ನಾನೇ ಸ್ವಲ್ಪ ಲೇಟಾಗಿ ಹೋಗ್ತಿದ್ದೀನಿ. ಬಂದು ಫೋನ್ ಮಾಡಬೇಕಾ ನಿನಗೆ ಅಂತ ಬೇರೆ ಗಲಾಟೆ ಮಾಡ್ತಿದ್ರು. ನಿಧಾನಕ್ಕೆ ಹೋದೆ, ಹೋಗ್ಬಿಟ್ಟು ಸಂಘ ಮುಗಿಸ್ಕೊಂಡು ಹಾಗೆ ಲ್ಯಾಬಿಗೆ ಹೋಗ್ಬಿಟ್ಟೆ. ನಾನು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಈವ್ನಿಂಗು ಸ್ವಲ್ಪ pannir burji masala ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ನೀವು ಯಾರಾದರೂ ಡಯಟ್ ಮಾಡೋರಿದ್ದರೆ ಇದನ್ನು ಇದು ಮಾಡ್ಬೋದು, ಟ್ರೈ ಮಾಡ್ಬೋದು. ಚಪಾತಿಗೂ ದೋಸೆ ಚಪಾತಿ ಎಲ್ಲದಕ್ಕೂ ಸೂಟ್ ಆಗುತ್ತೆ. ನಾನು ಇದನ್ನು ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡಿದೆ, ಚೆನ್ನಾಗಿ ಬರುತ್ತಾ ಇಲ್ವಾ ಟ್ರೈ ಮಾಡೋಣ ಅಂತ, ಚೆನ್ನಾಗಿ ಬಂದಿತ್ತು. ಇಲ್ಲಿ ಎರಡು ಈರುಳ್ಳಿನ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಗ್ರೇವಿ ಜಾಸ್ತಿ ಬೇಕು, ಹಾಗಾಗಿ ನಿಮಗೆ ಕಡಿಮೆ ಬೇಕು ಅಂದರೆ ಒಂದೇ ಈರುಳ್ಳಿ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಅಥವಾ ನೀವು ಸಣ್ಣಗೆ ಹೆಚ್ಚು ಬೇಕಾದರೂ ಹಾಕ್ಕೋಬೋದು. ನಾನಿದು ಟೊಮೆಟೊನೂ ಪ್ಯೂರಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಿಮಗೆ ಹೇಗೆ ಅನುಕೂಲನೋ ಹಾಗೆ ಸಣ್ಣಗೆ ಬೇಕಾದರೆ ಕಟ್ ಮಾಡಬೇಕಾದ್ರೂ ಸೇರಿಸ್ಕೋಬೋದು. ಈಗ ಒಂದು ಪ್ಯಾನ್ ಇಟ್ಬಿಟ್ಟು ಬಿಸಿ ಆಗ್ಲಿಕ್ಕೆ ಬಿಟ್ಟು ಸ್ವಲ್ಪ ಎಣ್ಣೆ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ನೀವು ಬೆಣ್ಣೆನ ಬೇಕಾದರೂ ಹಾಕ್ಕೋಬೋದು, ನಾನು ಬೆಣ್ಣೆ ಆಮೇಲೆ ಹಾಕ್ಕೋತೀನಿ. ಈಗ ಬರೀ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ, ಇಲ್ಲಾಂದರೆ ಹಸಿ ಹಸಿ ತಿನ್ನೋಕ್ಕಾಗಲ್ಲ. ಹಾಗಾಗಿ ಚೂರು ಉಪ್ಪು ಖಾರ ಸೇರಿಸ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಇದನ್ನು ತುರಿದು ಬೇಕಾದ್ರೂ ಸೇರ್ಕೋಬೋ ಸೇರಿಸ್ಕೋಬೋದು. ನಾನು ಸುಮ್ಮನೆ ಕೈಯಲ್ಲೇ ಸ್ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಅಂದರೆ ಅದು ಸ್ವಲ್ಪ ಮೇಲ್ಗಡೆ ಕ್ರಿಸ್ಪಿ ಆಗಬೇಕು, ಆವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂಥರ ಸ್ಮ್ಯಾಶ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಚೂರು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೇ ಉಪ್ಪು ಖಾರ ಎಲ್ಲ ಸೇರಿಸ್ಕೋತೀನಿ, ಇಲ್ಲಾಂದರೆ ಸಪ್ಪೆ ಸಪ್ಪೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ನೋಡಿ ಚೂರು ಖಾರ ಪುಡಿ ಮತ್ತು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೂರು ಫ್ರೈ ಮಾಡ್ಕೊತೀನಿ. ಒಂದು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದರೆ ಸ್ವಲ್ಪ ಮೇಲೆ ಕ್ರಿಸ್ಪಿ ಆಗಿರುತ್ತೆ, ಆ ಗ್ರೇವಿಗೆ ಹಾಕ್ಕೊಂಡಾಗ ಟೇಸ್ಟ್ ಚೆನ್ನಾಗುತ್ತೆ ಅಂತ ಅಂದ್ಬಿಟ್ಟು.
ಇದು ಇನ್ನೂರು ಗ್ರಾಮ್ ಪನ್ನೀರು ಅದರಲ್ಲಿ ಮಾಡ್ತಿದ್ದೀನಿ. ನಮಗೆ ಸಾಕಾಯಿತು, ಅಂದರೆ ಇಬ್ಬರು ಮೂರು ಜನ ತಿನ್ ತಿನ್ನೋದ್ರಿಂದ ಸಾಕಾಯಿತು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ತೆಗೆದಿಟ್ಟು ಅದೇ ಪ್ಯಾನಿಗೆ ಒಗ್ಗರಣೆ ಹಾಕ್ಕೋತೀನಿ ನಾನು. ಸಿಂಪಲ್ಲು, ಒಂದು ಐದು ಹತ್ತು ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ಏನು ಮಾಡಬೇಕು ಅಂತ ಐಡಿಯಾ ಇಲ್ದಾಗ ಇದನ್ನು ಟ್ರೈ ಮಾಡ್ಬೋದು. ಅವನಿಗೆ ಪ್ರೋಟೀನ್ ಬೇಕು, ಜಿಮ್ಮಿಗೆ ಹೋಗಿದ್ದ ಅವ್ನು ಬರೋಷ್ಟೊತ್ತಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇದು ಫ್ರೈ ಮಾಡ್ಕೊಂಬಿಟ್ರೆ ಇದೊಂದು ಹತ್ತು ನಿಮಿಷಕ್ಕೆ ಆಗಿಬಿಡುತ್ತೆ. ತುಂಬ ಈಸಿ, ಏನೂ ಜಾಸ್ತಿ ಹೆಚ್ಕೊಳ್ಳೋ ಹಾಗಿಲ್ಲ, ಏನೂ ಮಸಾಲೆ ರುಬ್ಕೊಳ್ಳೋ ಹಾಗಿಲ್ಲ. ಡೈರೆಕ್ಟ್ ಹಾಗೆ ಮಸಾಲ ಪೌಡ್ರು ಸೇರಿಸ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾರಾದರೂ ಟ್ರೈ ಪನ್ನೀರ್ ಇಷ್ಟಪಡೋರು ಟ್ರೈ ಮಾಡ್ಬೋದು. ಇದನ್ನು ಇದರಲ್ಲೇ ಮೊಟ್ಟೆನೂ ಟ್ರೈ ಮಾಡ್ಬೋದು, ಮತ್ತು ಚಿಕನ್ನು ಟ್ರೈ ಮಾಡ್ಬೋದು. ಬಟ್ ಪನ್ನೀರಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ಮಶ್ರೂಮು ಟ್ರೈ ಮಾಡ್ಬೋದು. ಮಶ್ರೂಮ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕಾಗುತ್ತೆ ಅಷ್ಟೇ. ಇದು ಪನ್ನೀರಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟು ಇತ್ತು. ಟ್ರೈ ಮಾಡಿ ನೋಡಿ ಯಾರಾದರೂ ಪನ್ನೀರ್ ಇಷ್ಟಪಡೋರಿದ್ದರೆ. ಡಯಟಲ್ಲಿ ಇದನ್ನು ಸೇರಿಸ್ಕೋಬೋದು. ಜಾಸ್ತಿ ಮಸಾಲೆ ಏನೂ ಇರೋದಿಲ್ಲ. ನಾನೇನು ಗರಂ ಮಸಾಲ ಅದೆಲ್ಲ ಹಾಕ್ಕೊಳ್ಳೋದಿಲ್ಲ, ಜಸ್ಟ್ ಧನಿಯಾ ಪುಡಿ ಹಾಕ್ಕೊಂಡು ಖಾರ ಪುಡಿ ಹಾಕ್ಕೊಂಡು ಇದು ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ ಏನಾದರೂ ನೀವು ಹಾಕ್ತೀರಿ ಅಂದರೆ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ಆವಾಗ ಖಾರ ಪುಡಿನ ಸ್ಕಿಪ್ ಮಾಡ್ಬೋದು. ನೋಡಿ, ಈರುಳ್ಳಿ ಫಸ್ಟು ಬೆಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಪ್ಯೂರಿ ಮಾಡ್ಕೊಂಡಿದ್ನಲ್ಲ ಅದನ್ನು ಫ್ರೈ ಮಾಡಿಕೊಂಡು ಅದು ಚೂರು ಒಂದು ನಿಮಿಷ ಹಸಿ ವಾಸನೆ ಹೋದ್ಮೇಲೆ ಟೊಮೆಟೊನೂ ಸೇರಿಸ್ಕೊಂಡು ಅದೇ ಟೊಮೆಟೊ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಅಷ್ಟೇ ನಾನು ನೀರು ಸೇರಿಸ್ಕೊಳ್ಳೋದು ಸಾಕಾಯಿತು. ಗ್ರೇವಿ ಸ್ವಲ್ಪ ಗಟ್ಟಿಯಾಗಿದ್ರೇ, ಪಲ್ಯ ಥರ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಒಂದು ಕಾಲು ಸ್ಪೂನ್ ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಸೇರಿಸ್ಕೊಂಡಿದ್ದೀನಿ. ನಾವು ಖಾರ ಕಡಿಮೆ, ನಿಮಗೆ ಎಷ್ಟು ಬೇಕೋ ಖಾರ ನೋಡ್ಬಿಟ್ಟು ಸೇರಿಸ್ಕೊಳ್ಳಿ. ನಾವು ಸ್ವಲ್ಪ ಖಾರ ಕಡಿಮೆ. ಹುಳಿನೂ ಅಷ್ಟೇ, ನೀವು ನಿಮಗೆ ಟೊಮೆಟೊ ಇಷ್ಟ ಇಲ್ಲ ಅಂತಂದರೆ ಅದು ಪ್ಯೂರಿ ಬದಲಿಗೆ ಎಲ್ಲ ರೆಡಿ ಆದಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ, ಈಗ ಸೇರಿಸ್ಕೊಂಡು ಪನ್ನೀರ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಿಮಗೆ ಗ್ರೇವಿ ಕನ್ಸ್ ಇನ್ನೂ ಸ್ವಲ್ಪ ನೀರು ಬೇಕು ಅಂದರೂ ಸೇರಿಸ್ಕೋಬೋದು. ನಾನು ಸ್ವಲ್ಪ ಮಾಡ್ಕೋತಾ ಇದ್ದೀನಿ, ಅಂದರೆ ಪಲ್ಯ ಥರ ಇರಲಿ, ತುಂಬ ತೆಳುವಾದರೆ ಚೆನ್ನಾಗಿರಲ್ಲ ಅಂತ ಪಲ್ಯ ಥರ ಮಾಡ್ಕೋತಾ ಇದ್ದೀನಿ. ಒಂಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಅದ್ರ ಬದಲಿಗೆ ನೀವು ಕಸೂರಿ ಮೇಥಿ ಇದೆ ಇತ್ತು ಅಂದರೆ ಅದನ್ನು ಸೇರಿಸ್ಕೋಬೋದು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೋಡಿ ಎಷ್ಟು ಘಮ ಘಮ ಅಂತ ವಾಸನೆ ಬರ್ತಿತ್ತು ಗೊತ್ತಾ, ಸಕ್ಕತ್ತಾಗಿತ್ತು. ಹೀಗಿತ್ತು ನಂದು ಮಂಡೆ ಊಟನೂ ಇಷ್ಟಿತ್ತು, ಎರಡು ಚಪಾತಿ, ಸ್ವಲ್ಪ ಸೌತೆಕಾಯಿ, ಚೂರೇ ಚೂರು ಗ್ರೇವಿ ಹಾಕ್ಕೊಂಡಿದ್ದೀನಿ ಟೇಸ್ಟಿಗೆ ಅಂದ್ಬಿಟ್ಟು. ಲೆಮನ್ನ ಸ್ಕ್ವೀಸ್ ಮಾಡಿಕೊಂಡು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಅಂದರೆ ಇದು ಎಷ್ಟೊಂದು ಸಲ ಮಾಡ್ಕೋತಾ ಇರ್ತೀವಿ, ಬಟ್ ನಾನು ವೀಡಿಯೋ ಮಾಡಿರಲಿಲ್ಲ, ಹಂಗಾಗಿ ರೆಕಾರ್ಡ್ ಮಾಡಿಕೊಂಡು ಇದೊಂದು ಇನ್ಕ್ಲೂಡ್ ಮಾಡಿದೆ. ಹೇಗಿತ್ತು ಅಂತ ಅಂದ್ಬಿಟ್ಟು ನನ್ನ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.